ತೇರದಾಳ ಗ್ರಾಮದ ಸುತ್ತಮುತ್ತಲಿನ ಹಳ್ಳಿಗಳ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಕ್ಷಶೀಲಾ ಮಹಾಬುದ್ಧ ವಿಹಾರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಅಕ್ಯುಪಂಕ್ಚರ್ ಫ್ರೀ ಮೆಡಿಕಲ್ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರಪ್ರಥಮವಾಗಿ ಆಗಮಿಸುತ್ತಿರುವ ಜಪಾನಿನ ವೈದ್ಯರಾದ ಡಾಕ್ಟರ್ ಯುಕಿ ಆಕಿಯಮ ಮತ್ತು ಡಾಕ್ಟರ್ ಹಿರೋನೋರಿ ಸೆಕಾಯಿರವರು ತೇರದಾಳ ಗ್ರಾಮಕ್ಕೆ ಆಗಮಿಸಲಿದ್ದಾರೆ. ಆದ್ದರಿಂದ ತಾವೆಲ್ಲರೂ ದಿನಾಂಕ 18-11-2024 ಮತ್ತು 21-11-2024ರವರೆಗೆ ಬೆಳಿಗ್ಗೆ 9ರಿಂದ ಸಾಯಂಕಾಲ 6ರವರೆಗೆ ತಕ್ಷಶೀಲಾ ಮಹಾಬುದ್ಧ ವಿಹಾರ್, ದೇವರಾಜನಗರ್, ತೇರದಾಳದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ತಕ್ಷಶೀಲಾ ಮಹಾಬುದ್ಧ ವಿಹಾರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ತಾವೆಲ್ಲರೂ ವಿಹಾರಕ್ಕೆ ಸಂಬಂಧಿಸಿದ ಎಲ್ಲ ಉಪಾಸಕ ಉಪಾಸಕಿಯರು ಮತ್ತು ಸಾರ್ವಜನಿಕರು ಸಹ ಇದರ ಸದುಪಯೋಗವನ್ನು ಪಡೆದುಕೊಂಡು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಸೂಜಿ ಚಿಕಿತ್ಸೆಯನ್ನು ಕರೆಯಲಾಗ್ತದೆ. ಜಪಾನಿನಲ್ಲಿ ಪ್ರಚಲಿತವಿರುವ ಒಂದು ರೀತಿಯ ಚಿಕಿತ್ಸೆ ಆಗಿದೆ. ಇದರಲ್ಲಿ ದೇಹದ ವಿವಿಧ ಕಡೆಗಳಲ್ಲಿ, ಅಂದರೆ ಶಕ್ತಿ ಕೇಂದ್ರಗಳಲ್ಲಿ ಸೂಜಿ ಚುಚ್ಚಿ ರೋಗವನ್ನು ಗುಣಪಡಿಸಲಾಗುತ್ತದೆ. ಜಪಾನಿನ ತತ್ವಜ್ಞಾನಿಗಳ ಪ್ರಕಾರ ನಮ್ಮ ದೇಹದಲ್ಲಿ ನೋವು ಹಾಗೂ ಕಾಯಿಲೆಗಳು ಎಂಬ ಪ್ರಧಾನ ಬಲಗಳ ಅಸಮತೋಲನದಿಂದ ಬರುತ್ತದೆ. ಸೂಜಿ ಚಿಕಿತ್ಸೆ ಇದನ್ನು ಸಮತೋಲನಗೊಳಿಸುತ್ತದೆ. ಆದ್ದರಿಂದ ಈ ಸೂಜಿ ಚಿಕಿತ್ಸೆಯನ್ನು ಗಂಟಲು ನೋವು, ಅಸ್ತಮಾ, ಮೈಗ್ರೇನ್, ಕೆಲವು ಕಣ್ಣಿನ ತೊಂದರೆಗಳಿದ್ದರೆ ಮತ್ತು ಮನೋವ್ಯಾಧಿ ಮುಂತಾದವುಗಳ ಉಪಶಮನಕ್ಕೆ ಸೂಜಿ ಚಿಕಿತ್ಸೆಯನ್ನು, ಅಂದರೆ ಅಕ್ಯುಪಂಕ್ಚರ್ ಟ್ರೀಟ್ಮೆಂಟನ್ನು ಬಳಸುತ್ತಾರೆ. ಇತ್ತೀಚೆಗೆ ಜಪಾನಿನಲ್ಲಿ ವೈದ್ಯರುಗಳು ಇದನ್ನು ಪ್ರಮುಖ ಶಸ್ತ್ರಚಿಕಿತ್ಸೆಗಳ ಸಂದರ್ಭದಲ್ಲಿಯೂ ಸಹ ಬಳಸುತ್ತಾರೆ.
ಸೂಜಿ ಚಿಕಿತ್ಸೆಗೆ ಇದು ಸೂಜಿಯನ್ನು ಚುಚ್ಚಿದಾಗ ನೋವಾಗುತ್ತದೆಯಾ ಅನ್ನೋದು ಪ್ರಶ್ನೆ. ಈ ಸೂಜಿ ತುಂಬ ಚಿಕ್ಕದಾಗಿದ್ದು ಇದನ್ನು ಚುಚ್ಚಿದಾಗ ನೋವು ಉಂಟಾಗುವುದಿಲ್ಲ. ಈ ಚಿಕಿತ್ಸೆ ಮಾಡಿದ ನಂತರ ದೇಹದಲ್ಲಿ ಶಕ್ತಿ ಹೆಚ್ಚಾಗುತ್ತದೆ. ಮಾನಸಿಕ ಒತ್ತಡ ಕಡಿಮೆಯಾಗಿ ಮನಸ್ಸಿಗೆ ವಿಶ್ರಾಂತಿಯ ಅನುಭವ ಉಂಟಾಗುತ್ತದೆ. ಆದ್ದರಿಂದ ತಲೆನೋವಿದ್ದರೆ, ಮೈಗ್ರೇನ್ ಸಮಸ್ಯೆ ಇದ್ದರೆ ಮತ್ತು ಆಗಾಗ ಜ್ವರ ಬರುತ್ತಿದ್ದರೆ ಅಂಥವರಿಗೆ ಮಾತ್ರ ಈ ಚಿಕಿತ್ಸೆಯನ್ನು ಪಡೆದುಕೊಂಡರೆ ಅದರಿಂದ ಮುಕ್ತರಾಗಲು ಸಾಧ್ಯವಾಗುತ್ತದೆ. ಮತ್ತು ಇದರ ಜೊತೆಗೆ ಹಲ್ಲು ನೋವುಗಳಿದ್ದರೆ ಮತ್ತು ಸಂತಾನೋತ್ಪತ್ತಿ ಆಗದಿದ್ದರೆ, ಧೂಮಪಾನ ಮಾಡುವವರಿಗೂ ಸಹ ಈ ಚಿಕಿತ್ಸೆ ಬಹಳ ಅವಶ್ಯಕತೆ ಇರುವುದರಿಂದ ಈ ಚಿಕಿತ್ಸೆಯನ್ನು ಪಡೆದುಕೊಂಡು ಸಾರ್ವಜನಿಕರು, ಈ ಚಿಕಿತ್ಸೆ ಮುಕ್ತವಾಗಿರುವುದರಿಂದ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ.